ಸಕ್ಕರೆ ನಾಡಿನಲ್ಲಿ ಇವತ್ತು congress ತನ್ನ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ. mandya ದ ಮಳವಳ್ಳಿಯಲ್ಲಿ ಇವತ್ತು ಸಿಎಂ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇಂದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. mandya ದಲ್ಲಿ ತನ್ನ ಶಕ್ತಿ ಪ್ರದರ್ಶನಕ್ಕೆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ congress ಮುಂದಾಗಿರುವಂತದ್ದು. ಎಲ್ಲಾ ಕಡೆಯಲ್ಲೂ ಕೂಡ ನಿರಂತರವಾದ ಸಮಾವೇಶಗಳನ್ನ ನಡೆಸ್ಕೊಂಡು ಬರ್ತಾ ಇದೆ congress. ನಿನ್ನೆ ಮಂಗಳೂರು ಆಗಿತ್ತು, ಇವತ್ತು mandya. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಿಎಂ ಇವತ್ತು ಶಂಕುಸ್ಥಾಪನೆಯನ್ನ ಮಾಡ್ತಾರೆ mandya ದಲ್ಲಿ. ಮೊದಲಿಗೆ ಮಂಚನಹಳ್ಳಿಯಲ್ಲಿ ಕನಕದಾಸರ ಪುತ್ಥಳಿಯ ಅನಾವರಣ ಮಾಡಲಾಗತ್ತೆ. ಮಳವಳ್ಳಿಯ ಶಾಂತಿ ಕಾಲೇಜು ಆವರಣದಲ್ಲಿ ಬೃಹತ್ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ. ಸಿಎಂ ಜೊತೆ ಡಿಸಿಎಂ ಸೇರಿ ಹಲವು ಸಚಿವರು, ಜಿಲ್ಲೆಯ ಶಾಸಕರು ಭಾಗಿಯಾಗ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಆಗಮಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. mandya ಜೆಡಿಎಸ್ನ ಭದ್ರಕೋಟೆ ಅಂತ ಕರೆಸ್ಕೊಳ್ಳುತ್ತೆ. ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿದೆ. ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಅವರು ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಧ್ವಜದಂಗಲಾಗಿತ್ತು, ಹಿಂದುತ್ವದ ಅಜೆಂಡವನ್ನ mandya ದಲ್ಲೂ ಬೇರಿರುವಂತೆ ಬಿಜೆಪಿ ಮಾಡ್ಕೊಂಡಿತ್ತು. ಈ ಎಲ್ಲ ಬೆಳವಣಿಗೆಗಳ ನಡುವೆ congress ತನ್ನ ಶಕ್ತಿ ಪ್ರದರ್ಶನಕ್ಕೆ mandya ವನ್ನೇ ಸೆಲೆಕ್ಟ್ ಮಾಡ್ಕೊಂಡಿರೋದು ಸಾಕಷ್ಟು ಕುತೂಹಲಕ್ಕೆ ಕೂಡ ಕಾರಣವಾಗ್ತಾ ಇದೆ. ಅದ್ರ ಜೊತೆಗೆ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಿಜೆಪಿ ಮತ್ತು ಜೆಡಿಎಸ್ ಹೋದಲ್ಲಿ ಬಂದಲ್ಲಿ ಟಾಂಟ್ ಮಾಡ್ತಾ ಇದೆ. ಇದೆಲ್ಲ ಪೊಳ್ಳು, ಇದರಲ್ಲಿ ಏನ್ ಸತ್ಯ ಇಲ್ಲ, ಇದನ್ನು ಕೇವಲ ಬಾಯಿ ಮಾತಿಗೆ ಮಾತ್ರ ಹೇಳ್ತಾರೆ, ಇದು ಜನರಿಗೆ ರೀಚ್ ಆಗಲ್ಲ ಅಂತ. ಆ ಎಲ್ಲ ಯೋಜನೆಗಳನ್ನ ರೀಚ್ ಮಾಡೋದ್ರ ಜೊತೆಗೆ ಸಕ್ಸಸ್ ಅನ್ನು ಕೂಡ ಮಾಡ್ಕೊಳ್ಳಲಾಗಿದೆ. ಹಾಗಾಗಿ ಅದರ ಸಕ್ಸಸ್ ಯಾವ ಮಟ್ಟಿಗೆ ಆಗಿದೆ ಅನ್ನುವಂಥದ್ದನ್ನು ಕೂಡ ಬಿಜೆಪಿ ಮತ್ತು ಜೆಡಿಎಸ್ಗೆ ಹೇಳಬೇಕಾಗಿದೆ. ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಪದೇ ಪದೇ ಆ ಯೋಜನೆಗಳ ವಿಚಾರವನ್ನ ಪ್ರಸ್ತಾಪ ಮಾಡಬೇಕಾಗಿದೆ. ಜನರಿಗೂ ಕೂಡ ಈ ಸರ್ಕಾರ ಏನೆಲ್ಲ ಯೋಜನೆಗಳನ್ನ ಜಾರಿಗೆ ತಂದಿದೆ, ಅದರಿಂದ ಎಷ್ಟು ಜನಕ್ಕೆ ಅನುಕೂಲ ಆಗಿದೆ, ಯಾರೆಲ್ಲ ಅದರ ಫಲಾನುಭವಿಗಳಾಗಿದ್ದಾರೆ, ಯಾರೆಲ್ಲ ಅದನ್ನ ಅನುಭವಿಸ್ತಾ ಇದ್ದಾರೆ, ಅದನ್ನ ಮತ್ತೆ ಮತ್ತೆ ರೀಕಾಲ್ ಮಾಡಬೇಕಾಗಿದೆ. ಕಾರಣ ಚುನಾವಣೆ ಹತ್ರ ಇದೆ. ಲೋಕಸಭಾ ಚುನಾವಣೆ ಹತ್ರ ಇರುವಂತ ಹಿನ್ನೆಲೆಯಲ್ಲಿ mandya ವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ ಒಂದು ಬೃಹತ್ ಸಮಾವೇಶಕ್ಕೆ. ಇದಕ್ಕೆ ಅನೇಕ ನಾಯಕರುಗಳು ಆಗಮಿಸ್ತಾ ಇದ್ದಾರೆ. ಸಿಎಂ, ಡಿಸಿಎಂ ಸೇರಿದಂತೆ mandya ದ ಸಚಿವರುಗಳು, ಶಾಸಕರುಗಳು, ಉಸ್ತುವಾರಿ ಪ್ರತಿಯೊಬ್ಬರು ಕೂಡ ಆಗಮಿಸ್ತಾ ಇರುವಂತದ್ದು. mandya ನೆಲದಲ್ಲಿ ನಿಂತು ಇವತ್ತು ಏನು ಸಂದೇಶವನ್ನ ಬಿಜೆಪಿ ಮತ್ತು ಜೆಡಿಎಸ್ಗೆ ರವಾನೆ ಮಾಡ್ತಾರೆ congress ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹತ್ತು ಹಲವು ಯೋಜನೆಗಳಿಗೆ ಇವತ್ತು ಜಾರಿ ಮಾಡಲಾಗತ್ತೆ, ಅನುಷ್ಠಾನ ಮಾಡಲಾಗತ್ತೆ, ಶಂಕುಸ್ಥಾಪನೆ ಮಾಡಲಾಗತ್ತೆ. ಜೊತೆಗೆ congress ನ ಫ್ರೀ ಯೋಜನೆಗಳ ವಿಚಾರದ ಬಗ್ಗೆಯೂ ಕೂಡ ಜನರಿಗೆ ಮತ್ತೊಮ್ಮೆ ನಿಮಗೆ ಈ ಯೋಜನೆಗಳನ್ನ, ಜನಪ್ರಿಯ ಯೋಜನೆಗಳನ್ನ ತಂದಿದ್ದು congress ಅನ್ನುವಂಥದ್ದನ್ನ ಮತ್ತೆ ಮತ್ತೆ ಹೇಳಬೇಕಾಗಿದೆ. ಎಲ್ಲಾ ಪಕ್ಷಗಳು ಕೂಡ ಲೋಕಸಭಾ ಚುನಾವಣೆ ತಯಾರಿಯನ್ನ ಮಾಡ್ಕೊಳ್ತಾ ಇದೆ, ತಮ್ಮದೇ ರೀತಿಯಾದಂಥ ಸ್ಟ್ರಾಟಜಿಯನ್ನ ಪ್ರಯೋಗಿಸ್ತಾ ಇದೆ. congress ಕೂಡ ಅದನ್ನೇ ಮಾಡ್ತಾ ಇದೆ. ನಿರಂತರವಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಬಿಜೆಪಿಯ ಭದ್ರಕೋಟೆ ಇದೆ, ಎಲ್ಲೆಲ್ಲಿ ಜೆ ಡಿ ಎಸ್ನ ಭದ್ರಕೋಟೆ ಇದೆ, ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಈ ತರ ಸಮಾವೇಶವನ್ನ ಮಾಡ್ಕೊಂಡು ಬರಲಾಗ್ತಾ ಇದೆ.
ಎಸ್, ಇನ್ನು ಸಿದ್ಧತೆ ಯಾವ ರೀತಿಯಾಗಿ ನಡೆದಿದೆ, ಇವತ್ತಿನ ಕಾರ್ಯಕ್ರಮದ ಹೈಲೈಟ್ ಏನು, ಇದೆಲ್ಲದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಶಶಿಕುಮಾರ್ ಒಂದು ವಾಕ್ ಥ್ರೋ ಮಾಡಿದ್ದಾರೆ, ನೋಡೋಣ ಬನ್ನಿ.
mandya ದ ಮಳವಳ್ಳಿಯಲ್ಲಿ ನಡೀತಿರ್ತಕ್ಕಂಥ ಗ್ಯಾರಂಟಿಗಳ ಫಲಾನುಭವಿಗಳ ಸಮಾವೇಶಕ್ಕೆ ಚಣಗಣನೆ ಆರಂಭ ಆಗಿರ್ತಕ್ಕಂಥದ್ದು. ನಾವಿವಾಗ ಏನು ಮಳವಳ್ಳಿ ಪಟ್ಟಣದ ಶಾಂತಿ ಕಾಲೇಜು ಮುಂಭಾಗ ಹಾಕಿರ್ತಕ್ಕಂಥ ಈ ಒಂದು ಬೃಹತ್ ಗ್ಯಾರಂಟಿಗಳ ಸಮಾವೇಶದ ಒಂದು ವೇದಿಕೆ ಮುಂಭಾಗದಲ್ಲಿ ನಾವಿರ್ತಕ್ಕಂಥದ್ದು. ನೀವು ನೋಡ್ಬೋದು, ಸ್ಥಳದಲ್ಲಿ ರಾಜ್ಯ ಸರ್ಕಾರ ಮತ್ತು mandya ಜಿಲ್ಲಾಡಳಿತದ ವತಿಯಿಂದ ಆಯೋಜಿಸಿರ್ತಕ್ಕಂಥ ಮಳವಳ್ಳಿ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ, ಉದ್ಘಾಟನೆ ಹಾಗೂ ಸರ್ಕಾರದ ಪಂಚ ಗ್ಯಾರಂಟಿಗಳ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನ ಈ ಒಂದು ವೇದಿಕೆಯಲ್ಲಿ, ಬೃಹತ್ ವೇದಿಕೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ಸಮಾವೇಶಕ್ಕೆ ಖುದ್ದು ನಾಡಿನ ದೊರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಕೂಡ ಸ್ವತಃ ಈ ಒಂದು ಸಮಾವೇಶಕ್ಕೆ ಬರ್ತಕ್ಕಂಥದ್ದು. ಈ ಒಂದು ಸಮಾವೇಶದ ಉಸ್ತುವಾರಿಯನ್ನ, ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶಾಸಕರು ಆಗಿರ್ತಕ್ಕಂಥ ಪಿ ಎಂ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಎಲ್ಲಾ ರೀತಿಯ ಸಕಲ ಸಿದ್ಧತೆಯನ್ನು ಕೂಡ ಈಗಾಗಲೇ ಹಮ್ಮಿಕೊಂಡಿರ್ತಕ್ಕಂಥದ್ದು. ಏನು ಈ ಫಲಾನುಭವಿಗಳು ಆ ಸಮಾವೇಶಕ್ಕೂ ಮುನ್ನ ಬರ್ತಕ್ಕಂಥ ಏನು ಫಲಾನುಭವಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಆ ಕಾರ್ಯಕರ್ತರನ್ನ ರಂಜಿಸಲಿಕ್ಕೆ ಒಂದಷ್ಟು ಏನು ಕಲಾವಿದರ ತಂಡ ಕೂಡ ಈಗಾಗಲೇ ಸುಗಮ ಸಂಗೀತ ಗಾಯನದ ಮುಖಾಂತರ ಅವರನ್ನ ರಂಜಿಸಲಿಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಸ್ವತಃ mandya ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಡಾಕ್ಟರ್ ಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲ ಅಂತಿಮ ಹಂತದ ಸಿದ್ಧತೆಗಳನ್ನು ಕೂಡ ಪರಿಶೀಲನೆಯನ್ನ ಮಾಡ್ತಿರ್ತಕ್ಕಂಥದ್ದು. ಇನ್ನು ಈ ಒಂದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥ ಪಂಚ ಗ್ಯಾರಂಟಿಗಳೇನಿದಾವೆ, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಈ ಐದು ಗ್ಯಾರಂಟಿಗಳನ್ನ ವಿಶೇಷವಾಗಿ ಅಲಂಕರಿಸಿರ್ತಕ್ಕಂಥ ಧಾನ್ಯಗಳು, ಬೆಲ್ಲ, ಹೀಗೆ ಸಿರಿಧಾನ್ಯ, ರಾಗಿ, ಭತ್ತ, ಹೀಗೆ ವಿವಿಧ ಧಾನ್ಯಗಳಿಂದ ಏನು ಬೆಲ್ಲ, ನಾಡ ಬೆಲ್ಲಗಳಿಂದ, ಬೆಲ್ಲದ ಅಚ್ಚುಗಳಿಂದ ಈ ರೀತಿಯ ಸಿಹಿ ತಿನಿಸುಗಳ ವಿಶೇಷವಾಗಿ ಈ ಒಂದು ಅಲಂಕಾರವನ್ನು ಮಾಡಿರ್ತಕ್ಕಂಥದ್ದು ಕೂಡ ನೀವು ನೋಡ್ಬೋದು. ಸಾಕಷ್ಟು ಒಂದು ಏನು ಈ ಒಂದು ಪಂಚ ಗ್ಯಾರಂಟಿಗಳ ಯೋಜನೆಗಳನ್ನ ಈ ಕೃಷಿ ಇಲಾಖೆ ಈ ಒಂದು ವಿಶೇಷವಾದಂಥ ಒಂದು ಹಾರ್ಟನ್ನ ಏನಂದ್ರೆ ಈ ಒಂದು ಕಲೆಯ ಮುಖಾಂತರವಾಗಿ ಆಕರ್ಷಣೆಗೂ ಕೂಡ ಮುಂದಾಗಿರ್ತಕ್ಕಂಥದ್ದು ಕೂಡ ನೋಡ್ಬೋದು. ಇನ್ನು ಈಗಾಗಲೇ ಆ ವೇದಿಕೆ ಮುಂಭಾಗದಲ್ಲಿ ನೀವು ನೋಡ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಸಹಸ್ರಾರು ಸಂಖ್ಯೆಯ ಫಲಾನುಭವಿಗಳು, ಸಾರ್ವಜನಿಕರು ಮತ್ತು ಕಾರ್ಯಕರ್ತರೆಲ್ಲರೂ ಕೂಡ ಈ ಒಂದು ಸಮಾವೇಶಕ್ಕೆ ಬರುವ ಹಿನ್ನೆಲೆಯಲ್ಲಿ ಈಗಾಗಲೇ ಬೃಹತ್ ಆ ವೇದಿಕೆ ಮತ್ತೆ ಇಲ್ಲೆಲ್ಲವೂ ಕೂಡ ಆ ಜರ್ಮನ್ ಆ ಟೆಂಟನ್ನು ಹಾಕಿ ಈಗಾಗಲೇ ಎಲ್ಲರಿಗೂ ಕೂಡ ಆ ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಫಲಾನುಭವಿಗಳು ಕೂಡ ಆ ಸಾಗರೋಪಾದಿಯಲ್ಲಿ ಸಮಾವೇಶಕ್ಕೆ ಹರಿದು ಬರ್ತಿರ್ತಕ್ಕಂಥ ದೃಶ್ಯವನ್ನು ಕೂಡ ನೋಡ್ಬೋದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಈ ಒಂದು ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಸಮಾವೇಶದ ಹೊರಭಾಗದಲ್ಲಿ ಅಂದ್ರೆ ಈ ಒಂದು ಟೆಂಟನ್ನು ಏನು ಹಾಕ್ಲಿದೆ, ವೇದಿಕೆಯನ್ನು ಏನು ನಿರ್ಮಾಣ ಮಾಡಲಾಗಿದೆ, ಅದರ ಹೊರಭಾಗದಲ್ಲಿ ಆ ವಿವಿಧ ಯೋಜನೆಗಳ ಏನು ಆ ಟ್ಯಾಬ್ಲೋಗಳನ್ನು ಕೂಡ ಇಲ್ಲಿ ಹಾಕಿರ್ತಕ್ಕಂಥದ್ದು ಕೂಡ ನೀವು ಸ್ಥಳದಲ್ಲಿ ನೋಡ್ಬೋದು. ಅಂಬೇಡ್ಕರ್ ಅವರ ಏನು ಯುವ ನಿಧಿ ಏನು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥ ಯುವ ನಿಧಿಯ ಒಂದು ಸ್ಟ್ಯಾಚು ಕೂಡ ಇರ್ತಕ್ಕಂಥದ್ದು. ಇನ್ನು ಸಂವಿಧಾನದ ಪೀಠಿಕೆಯನ್ನ ಈ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಟ್ಯಾಬ್ಲೋದಲ್ಲೂ ಕೂಡ ನೀವು ಸ್ಥಳದಲ್ಲಿ ನೋಡ್ಬೋದು. ಇನ್ನು ಆ ಮಳೆ ಆಶ್ರಿತ ಪೂರಿಗಾಲಿಯ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಹಲವಾರು ಅಂದ್ರೆ ನೂರಾರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಒಂದು ಮಳೆ ಆಶ್ರಿತ ಪೂರಿಗಾಲಿ ಏತ ನೀರಾವರಿ ಮತ್ತೆ ತುಂತುರು ಹನಿ ನೀರಾವರಿ ಯೋಜನೆ ಏನಿದೆ, ಆ ಯೋಜನೆಯ ಟ್ಯಾಬ್ಲೋಗಳನ್ನು ಕೂಡ ಹಾಕಿರ್ತಕ್ಕಂಥದ್ದು ನೋಡ್ಬೋದು. ಇನ್ನು ವಿಶೇಷವಾಗಿ ಏನು ಅಶ್ವಮೇಧ ಅಂತೇಳಿ ಏನು ಹೊಸದಾಗಿ ಸಾರಿಗೆ ಇಲಾಖೆ ವತಿಯಿಂದ ಏನು ಬಿಡುಗಡೆ ಮಾಡಲಾಗಿದೆ ಬಸ್ಗಳ, ಅದಕ್ಕೂ ಕೂಡ ಚಾಲನೆಯನ್ನ ಕೊಡ್ಲಿಕ್ಕೂ ಕೂಡ ಈಗಾಗಲೇ ಎಲ್ಲ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಏನಂತ ಹೇಳಿದ್ರೆ ಈಗಾಗಲೇ ಕೃಷಿ ಇಲಾಖೆಯ ವಿವಿಧ ಯೋಜನೆಗಳಡಿ ಫಲಾನುಭವಿಗಳಿಗೆ ಯಂತ್ರೋಪಕರಣ, ಕೃಷಿ ಚಟುವಟಿಕೆಗಳ ಯಂತ್ರೋಪಕರಣ ಕೂಡ ಕೂಡ ಇಲ್ಲಿ ಕೊಡ್ಲಿಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಈ ಒಂದು ಸಮಾವೇಶಕ್ಕೆ ಈಗಾಗಲೇ ವಿವಿಧ ಭಾಗಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಏನು ಫಲಾನುಭವಿಗಳು ಕೂಡ ಈ ಒಂದು ಸಮಾವೇಶಕ್ಕೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಸಮಾವೇಶದಲ್ಲಿ ಯಾವುದೇ ತರದ ಭದ್ರತಾ ಲೋಪ ಆಗಬಾರ್ದು ಅಂತೇಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಏನಂತ ಹೇಳಿದ್ರೆ ಇಂದಿನ ಈ ಒಂದು ಬೃಹತ್ ಸಮಾವೇಶಕ್ಕೆ ಆ ಏನು ನೂರಾರು ಕೋಟಿ ವೆಚ್ಚದಲ್ಲಿ, ಅದರಲ್ಲೂ ನಾನೂರು ಕೋಟಿಗೂ ಅಧಿಕ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡತಕ್ಕಂಥದ್ದು ಮತ್ತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ಪೂರ್ಣಗೊಂಡಿರ್ತಕ್ಕಂಥ ಕಾಮಗಾರಿಗಳ ಉದ್ಘಾಟನೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಅವರ ಸಚಿವ ಸಂಪುಟದ ಸಾಕಷ್ಟು ಸಚಿವ ಸ ಮಂತ್ರಿ ಮಹೋದಯರು ಕೂಡ ಆಗಮಿಸ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ಈಗಾಗಲೇ ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ, ಇನ್ನು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಪಿ ಎಂ ನರೇಂದ್ರ ಸ್ವಾಮಿ ಅವರು ಕೂಡ ಸಾಕಷ್ಟು ಶ್ರಮವನ್ನು ವಹಿಸಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತೇಳಿ ಈಗಾಗಲೇ ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ತಂಡೋಪತಂಡವಾಗಿ ಅಂದ್ರೆ ಏನು ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮ ಕ್ಷಣಗಣನೆ ಆರಂಭ ಆಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೇದ್ ಜೊತೆ Shashikumar Doddaiah, T V five Kannada, Mandya.